ಶ್ರೀ ಸುದ್ದಿ ವೀಕ್ಷಕರಿಗೆ ಪ್ರಸನ್ನ ಕುಮಾರನ ನಮಸ್ಕಾರ. ಸ್ನೇಹಿತರೆ, ಇತ್ತೀಚೆಗೆ SSLC ಪರೀಕ್ಷಾ ಫಲಿತಾಂಶ ಬಂದಿದ್ದು, ಈಗ PUC ಪರೀಕ್ಷಾ ಫಲಿತಾಂಶವೂ ಬಂದಿದೆ. ತಾಲೂಕು ಶಿಕ್ಷಣದಲ್ಲಿ ಒಳ್ಳೆಯ ಫಲಿತಾಂಶ ಕಂಡಿದೆ. ನಾನೀಗ ನಿಮ್ಮೊಡನೆ ಒಂದು ಉತ್ತಮ ಕಾಲೇಜಿನ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳ ಬಯಸುತ್ತೇನೆ. ಸಿರಿಶ್ರೈನ್ ಪದವಿ ಪೂರ್ವ ಕಾಲೇಜು ಚಂದಾಪುರ ದೊಮ್ಮಸಂದ್ರ ರಸ್ತೆಯ ಗೋಪಸಂದ್ರದ ಬಳಿ ನಿರ್ಮಾಣಗೊಂಡಿದೆ. ಈಗಾಗಲೇ 5 ವರ್ಷಗಳನ್ನು ಪೂರೈಸಿದೆ. ಉತ್ತಮ ಪರಿಸರ, ನುರಿತ ಶಿಕ್ಷಕ ವೃಂದ, ವಾಹನ ಸೌಕರ್ಯ, ಒಳ್ಳೆಯ ಆಡಳಿತ ಮಂಡಳಿಯನ್ನು ಹೊಂದಿದ್ದು 98% ಫಲಿತಾಂಶ ಬಂದಿದೆ. ವಾಣಿಜ್ಯ ಮತ್ತು ವಿಜ್ಞಾನ ಮಾಧ್ಯಮವನ್ನು ಹೊಂದಿರುವ ಕಾಲೇಜು ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡ ಕಟ್ಟಡವಾಗಿದ್ದು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ವಸತಿ ಸಹಿತ ಕಾಲೇಜಾಗಿದೆ. ಮಕ್ಕಳ ಶಿಕ್ಷಣದ ಬಗ್ಗೆ ತಂದೆ ತಾಯಿಗಳ ಕಾಣುವ ಕನಸು ಇಲ್ಲಿ ನನಸಾಗುತ್ತದೆ. ಸಂಸ್ಕಾರಯುತ ಉತ್ತಮ ಪ್ರಜೆಯಾಗಿ ಮಕ್ಕಳು ರೂಪುಗೊಳ್ಳುವುದರಲ್ಲಿ ಅನುಮಾನವಿಲ್ಲ. ಇಲ್ಲಿ ವಾಚನಾಲಯವಿದೆ, ಕಂಪ್ಯೂಟರ್ ಮತ್ತು ವೈದ್ಯಕೀಯ ಪ್ರಯೋಗಾಲಯವಿದೆ. ತಂದೆ ತಾಯಿಗಳು ಯಾವ ಅಳುಕು ಇಲ್ಲದೆ ತಮ್ಮ ಮಕ್ಕಳ ಶಿಕ್ಷಣದ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಸಿರಿಶ್ರೈನ್ ಕಾಲೇಜು ತಾಲೂಕಿನ ಹೆಮ್ಮೆಯ ಪದವಿ ಪೂರ್ವ ಕಾಲೇಜು.
ನಮ್ಮ ಕಾಲೇಜಿನ ಬಗ್ಗೆ ತಿಳಿಸುವುದಾದರೆ, ಇಲ್ಲಿ ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗಗಳಿದೆ. ವಿಜ್ಞಾನ ವಿಭಾಗದಲ್ಲಿ PCMB ಮತ್ತು PCMC, ವಾಣಿಜ್ಯ ವಿಭಾಗದಲ್ಲಿ CEBA ಮತ್ತು SEBE ಸಂಯೋಜನೆಗಳಿವೆ. ಅಲ್ಲದೆ ಪದವಿ ಪೂರ್ವ ಇಲಾಖಾ ಪರೀಕ್ಷೆಗಳಿಗೆ ಮಾತ್ರವೇ ಅಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರುವಂತಹ JEE, NEET, KSET, CA, CS ಫೌಂಡೇಶನ್ಗಳಿಗೂ ಕೂಡ ಇಲ್ಲಿ ಪ್ರಾಶಸ್ತ್ಯವನ್ನು ನೀಡಲಾಗ್ತಾ ಇದೆ. ಕಳೆದ 5 ವರ್ಷಗಳಿಂದ ಕಾಲೇಜು ನಡೀತಾ ಇದ್ದು, ಪ್ರತಿ ವರ್ಷವೂ ಕೂಡ ಉತ್ತಮವಾಗಿರುವಂತಹ ಫಲಿತಾಂಶವನ್ನು ಪಡೆಯುತ್ತಲೇ ಬಂದಿದೆ. ಈ ವರ್ಷ ಪದವಿ ಪೂರ್ವ ಇಲಾಖಾ ಪರೀಕ್ಷೆಗಳಲ್ಲಿ 98%ರಷ್ಟು ಫಲಿತಾಂಶ ಅನ್ನುವಂಥದ್ದು ಬಂದಿದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರುವಂತಹ JEEನಲ್ಲಿ 4 ವಿದ್ಯಾರ್ಥಿಗಳು, ನೀಟ್ನಲ್ಲಿ 4 ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಅನ್ನುವಂಥದ್ದು ಬಂದಿದೆ.
ನಮ್ಮ ಕಾಲೇಜು ಉತ್ತಮ ಪರಿಸರ ಹೊಂದಿದ್ದು ಹಾಗೂ ನಿಶ್ಶಬ್ದದಿಂದ ಕೂಡಿದೆ. ಶಿಕ್ಷಣಕ್ಕೆ ಉತ್ತಮ ವಾತಾವರಣ ಹೊಂದಿದೆ. ನಮ್ಮ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಫೆಸಿಲಿಟಿ ಹಾಗೂ ಆಟದ ಮೈದಾನ ಹೊಂದಿರುತ್ತದೆ. ನುರಿತ ಶಿಕ್ಷಕರನ್ನು ಒಳಗೊಂಡ ಉತ್ತಮ ಪ್ರಯೋಗಾಲಯಗಳಿವೆ. ನಮ್ಮ ಕಾಲೇಜು ವಿದ್ಯಾರ್ಥಿಗಳಿಗೆ ಓದಲು ಅನುಕೂಲವಾದ ವಾತಾವರಣದ ಜೊತೆಗೆ ಕ್ರೀಡೆ, ಕಲೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಒತ್ತು ನೀಡಲಾಗುತ್ತಿದೆ.
This institution we started in the year 1920 with a mission of providing a value-based education to the younger generation. From the day one onwards, along with the value-based education, we strive for academic excellence. And also, we train our students in such a way that they become responsible citizens of our country. We provide good learning atmosphere to our students to enable them to bloom to their full potential. As a result, our students have always achieved amazing results in their board examination and competitive examination as well. We look forward to even greater success in the coming years. Please visit us. Thank you.